ಅದಕ್ಕೆ ಈಗ ನಮ್ಮ ಯಶವಂತ್ ಅವ್ರು ಬರ್ತಾರೆ. ಈಗ ನಮ್ಮ ಈ ಮೀಟಿಂಗ್ದು ಬಗ್ಗೆ ಹೇಳ್ಬಿಡ್ತೀನಿ. ಇದು ಎಲ್ಲಿ ಸೇರ್ತದೆ ಅದೆಲ್ಲ ಬಿಟ್ಬಿಡಿ, ಅದು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಈಗ ಸೇರಿಸ್ತಾರೆ, ಅದಕ್ಕೆ ಅಬ್ಜೆಕ್ಷನ್ ಫೈಲ್ ಆಗುತ್ತೆ. ಯಾವುದೋ ಒಂದು ಎಲೆಕ್ಷನ್ ನಡೀತದೆ, ಅದು BBMP ಇರ್ಬೋದು, ಪಂಚಾಯತ್ ಇರ್ಬೋದು. ಪಂಚಾಯತಿಗೂ ಅಷ್ಟೇ ಶಕ್ತಿ ಇದೆ, ಅಷ್ಟೇ ಒಂದು ಇದಿದೆ. ಈಗೆಲ್ಲ ಈಗ ಈ ಸುತ್ತಮುತ್ತ ಏನಿದ್ರು ನಮ್ಮ ಯಲಹಂಕ ಕ್ಷೇತ್ರ ಅಂತೂ ಇವತ್ತೇನು BBMP ಇದೆ, ನನ್ನ ಪ್ರಕಾರ ಎಲ್ಲ 5-6 ಸಾವಿರ ರೂಪಾಯಿ ಆಗಿದೆಯಾ? ಮತ್ತು ಬೆಂಗಳೂರಿಗೆ ಏನು ಕಮ್ಮಿ ಇದೆ? ಇನ್ನೊಂದು 2,000 ರೂಪಾಯಿ ಕಮ್ಮಿ ಇರ್ಬೋದು, ಇಲ್ಲ ಜಾಸ್ತಿ ಇರ್ಬೋದು. ಸೊ ಇಲ್ಲಿ ಬಂದಮೇಲೆ ಎಲ್ಲ ಡೆವಲಪ್ಮೆಂಟು ಬರ್ತದೆ. ಇವ್ರು ಹೇಳ್ದಂಗೆ ನನ್ನ ಋಣ ಯಲಹಂಕಕ್ಕೂ ಇದೆ, ಇವ್ರು ಹೇಳ್ದಂಗೆ ಈ ಹೋಬ್ಳಿ ಹಳಿಯ ಇರ್ಬೋದು ಅಂದ್ಕೊಂಡು ಅದಕ್ಕೂ ಇರ್ತದೆ. ಆಯಿತು, ಒಂದು 10 ರೂಪಾಯಿ ಹೆಚ್ಚು ಪ್ರೀತಿ ನಿಮ್ಮ ಮೇಲೆ ತೋರಿಸ್ಬಿಡ್ತೀನಿ. ಬನ್ನಿ, ಇಲ್ಲಿಂದಾನೇ ನಿಮ್ಮ ಮೀಟಿಂಗ್ ಕರೆದಿದ್ದೀರಲ್ಲ, ಇಲ್ಲಿಂದಾನೇ ಶುರು ಮಾಡೋಣ. ಇದಕ್ಕೆ ನೀವು ಯಾವ ಥರ ಕೆಲಸ ಮಾಡ್ತೀರಾ ಅಂದ್ಬಿಟ್ಟು ದಯವಿಟ್ಟು ಶ್ರದ್ಧೆಯಿಂದ ಮಾಡಿ, ಯಾರೋ ಒಬ್ರಿಗೆ ಉಪಯೋಗ ಆಗುತ್ತೆ. ಯಾಕಂದರೆ ಅಲ್ಲಿ ಅದಷ್ಟು ಹೇಳಿದ್ದಾರೆ, ಇದ್ರ ಬಗ್ಗೆ ಏನು ಮಾಡಬೇಕು, ಅದು ನಮ್ಮ ತಲೆ ಹತ್ಬೇಕಾದು ಅಂದ್ಬಿಟ್ಟು. ಇವ್ರುಗಳು ಇದ್ದರು ಇನ್ನೊಂದು ಮೀಟಿಂಗಲ್ಲಿ, ಆಮೇಲೆ ಮತ್ತೆ ಸುರ್ಜೇವಾಲ ಅವ್ರು ಕರೆದ್ಬಿಟ್ಟು ಹೇಳಿದ್ರು, ಅದು ನಮ್ಮ ಕ್ಷೇತ್ರದ ಬಗ್ಗೆನೇ ಹೇಳಿದ್ದೀನಿ. ಇವು ಮಂಜಣ್ಣ ಅವ್ರು ಹೇಳ್ದಂಗೆ ಪೋಸ್ಟ್ಗಳು ಇಡೀ ಯಲಹಂಕಕ್ಕೆ 2 ಪೋಸ್ಟ್ ಕೊಡ್ತೀನಿ ಅಂದರೆ ನಾನು ಯಾರು ಕೊಡಲಿ ಹೇಳಿ? ಎಲ್ಲರೂ ಬೇಕಾದವರು, ಇಲ್ಲಿರೋರಿಗೆ ಹೋಗಿ ಇಷ್ಟು ಜನಕ್ಕೆ ಕೊಡಬೇಕಾಗುತ್ತೆ. ಕೆಲವೊಂದು ಟೈಮ್ ಅದು ನನ್ನ ದಾಸನಪುರ ಮೀಟಿಂಗಲ್ಲಿ ಹೇಳಿದೆ, ಕೆಲವ್ರಿಗೆ ಬೇರೆ ಒಂದು ಪಂಚಾಯತ್ ಸೀಟ್ ಮೆಂಬರೋ ಕ್ಯಾಂಡಿಡೇಟ್ ಆಗೋಕ್ಕೋ ಇಲ್ಲ ಕಾರ್ಪೊರೇಷನ್ ಮೆಂಬರ್ ಆಗೋಕ್ಕೋ ಅವ್ರಿಗೆ ನಾನು ಸಜೆಸ್ಟ್ ಮಾಡ್ದಿರಾ, ಇವ್ರ ಕೆಪಾಸಿಟಿ ಬೇರೆ ಅವ್ರ ಕೆಪಾಸಿಟಿ ಬೇರೆ ಅಂತ ಹಂಗೆ ಸಜೆಷನ್ ಮಾಡಿರ್ಬೋದು. ಯಾರಿಗೂ ವಿರುದ್ಧವಾಗಿ ಮಾಡಿಲ್ಲ, ನಮ್ಮಲ್ಲೆಲ್ಲ ಒಂದೇ, ಯಾವ ಬಣನೂ ಇಲ್ಲ ಇಲ್ಲಿ. ಮನೆ KDP member ನಮ್ಮ ಲಕ್ಷ್ಮಣ್ ಮೂರ್ತಿ ಅವ್ರು ಬಂದಿದ್ದಾರೆ ನೋಡಿ, ಇವ್ರನ್ನೂ ಉಪಯೋಗಿಸ್ಕೊಬೇಕು. ಲಕ್ಷ್ಮಣ್ ಮೂರ್ತಿ ಅವರು ದಾಸನ್ಪುರದಿಂದ KDP member ಆಗಿದ್ದಾರೆ. ನಿಮಗೆಲ್ಲ ಉಪಯೋಗ ಆಗೋಂಥ ಒಂದು ಮನುಷ್ಯ. ಈಗ ಇಂಥವ್ರ ಹತ್ರ ಹೋಗಿ ಆಮೇಲೆ ನೀವು ಬನ್ನಿ, ಕೂತ್ಕೊಳ್ಳಿ, ನಂಬರ್ ತಗೊಳ್ಳಿ. ಸರ್ಕಾರದಲ್ಲಿ ಏನೇ ಆಗ್ಬೇಕಾದ್ರೂ ಅವ್ರಿಗೆ ಹೇಳ್ತಿದ್ದೆ ನಾನು, ನಿಮಗೆ ಒಂದು ಇವತ್ತು DC ಹತ್ರ, ಒಂದು DCM ಹತ್ರ, CM ಹತ್ರ ದೊಡ್ಡ ದೊಡ್ಡ ಮುಖ್ಯವಾದ ಮೀಟಿಂಗ್ಗಳಲ್ಲಿ ಇವ್ರು ಹೋಗಿ ಕೂತ್ಕೊಂಡು ಭಾಗವಹಿಸ್ಬೋದು. ನಿಮ್ಮ ಎಲ್ಲ ಸಮಸ್ಯೆಗಳನ್ನ ತೊಗೊಂಡೋಗಿ ನಮ್ಮ ಪರವಾಗಿ ಇವ್ರನ್ನ ಕೂಡ್ಸಿದ್ದೀರಿ. ಅವ್ರಿಗೂ ಹೇಳ್ದೆ, ಇದು ಯಾರೋ ಒಂದು MLA ಹೇಳಿದ್ರು, ತೊಗೊಂಬೋದಿಲ್ಲ ಸರ್ ನೀವೇ, ಪ್ರೋಟೋಕಾಲ್ ಚೆನ್ನಾಗಿರ್ತದೆ ಸ್ಟೇಜ್, ನಮ್ಗೆ ಸ್ಟೇಜ್ ಬೇಡ, ನಮ್ಗೆ ರೋಡ್ ಬೇಕು. ಇವ್ ನಾನು ಹೇಳ್ದಲ್ಲ, ನಿಮ್ಮ ಜೊತೆಲಿ ನಾನು ರೋಡಲ್ಲಿ ಕೆಲಸ ಮಾಡಬೇಕು. ಸ್ಟೇಜ್ ಯಾವಾಗ ಇಲ್ಲಿರೋರು ಒಂದು 10 ಜನ ಗೆದ್ದೋಗೆ ನಮ್ಗೆ ಸ್ಟೇಜ್ ಬೇಕು. ನಮ್ಮ ಎಲೆಕ್ಷನ್ ಏಜೆಂಟು ಮತ್ತು ಈಗ BLA 1 incharge ತೊಗೊಂಡ್ರು ನಮ್ಮ ಯಶವಂತ್ ಅವ್ರು ಬಂದಿದ್ದಾರೆ. ಇವ್ರ ಹತ್ರ ರಿಪೋರ್ಟ್ ಮಾಡಬೇಕು. ನಿಮ್ಮ ಯಶವಂತ್ ಅವರೇ, ನೀವು ನಿಮ್ಮ ಇಂಪಾರ್ಟಲ್ಲಿ, ಯಾಕಂದರೆ ಎಲ್ಲರೂ ನಿಮ್ಮ ಮುಖ ನೋಡಬೇಕಾಗುತ್ತೆ. ನನ್ನ ಜವಾಬ್ದಾರಿ ನೀವು ತೊಗೊಂಡಿದ್ದೀರಾ. ಯಶವಂತ್ ಅವರೇ, 48 ಜನ ಅಂತೆ, 48 ಜನದ್ದು ವಿತ್ ನಂಬರು, ಅವ್ರ ಹೆಸರು, ಟೆಲಿಫೋನ್ ನಂಬರು. ನನಗೆ ಕೊಟ್ಟಿರೋ ಜವಾಬ್ದಾರಿನ ನಾನೇನು ಇವಾಗ ಮಾಡಬೇಕು ಅದನ್ನ ಇವ್ರು ಮಾಡ್ತಾರೆ. ಅದನ್ನು ಅವರು KPCCಗೆ ಹೋಗಿ ನಾವು ಸಬ್ಮಿಟ್ ಮಾಡಬೇಕು. KPC submit ಮಾಡಿಬಿಟ್ಮೇಲೆ ನೀವು ಆ ಬೂತ್ಗೆ ಹೋದ್ರ ಇಲ್ಲ ಅಂದ್ಬಿಟ್ಟು ರೆಕಾರ್ಡ್ ಮಾಡ್ಬೇಕು. ಎಲ್ಲಿ ಯಾವ ಯಾವ ದಿವಸ ಯಾವುದಕ್ಕೆ ಹೋಗಿದ್ದೀರಾ, ಎಷ್ಟು ಸೇರಿಸಿದ್ದೀರಾ, ಎಷ್ಟು ತೆಗ್ದಿದ್ದೀರಾ, ಇದು ರಾಹುಲ್ ಗಾಂಧಿಯವ್ರನ್ನ ಹೋಗುತ್ತೆ ರಿಪೋರ್ಟು.
ಆಮೇಲೆ ಅಲ್ಲಿಂದ ಫೋನ್ಗಳು ಬರ್ತವೆ.
ಯಾಕಂದ್ರೆ ಅವ್ರು ಇಲ್ಲ ಅಂದಿದ್ದಾರೆ, ಅದನ್ನ ಚಾಲೆಂಜ್ ಮಾಡಿದ್ದಾರೆ ಇವರು. ಆಮೇಲೆ ಚಾಲೆಂಜ್ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು, ಇಷ್ಟು ಕಳ್ಳು ಓಟಿದೆ ಅಂತ. ಕಳ್ಳು ಓಟಿದೆ, ನಿಮ್ಮಲ್ಲಿ ಕಮ್ಮಿ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಎಲ್ಲಿ ಪಂಚಾಯತ್ ಲೆವೆಲಲ್ಲಿ ಅಲ್ಲಿ ಸ್ವಲ್ಪ ಜನ ಪರಿಚಯ ಜಾಸ್ತಿ ಇರೋದ್ರಿಂದ, ಅಕ್ಕಪಕ್ಕ ಮನೆ ಊರವರೆಲ್ಲ ಗೊತ್ತಿರೋದ್ರಿಂದ, ಈಗ ಹೊಸ್ದಾಗೆ ಬಂದಿರೋ ಇವಾಗೆಲ್ಲ ಬೆಳ್ಕೊಂಬಿಟ್ಟಿರೋದಕ್ಕೆ ಬೆಂಗಳೂರು ನಿಮ್ಗೆ ಯಾರೋ ಬಂದು ಸೇರ್ಕೊಂಡಿರ್ತಾರೆ, ಯಾವುದೋ ಒಂದು ಮನೆ ಬಾಡಿಗೆ, ಅದಕ್ಕೆ ಕನ್ಫ್ಯೂಷನ್ ಇರ್ಬೋದು. ಬಿಟ್ಟರೆ ಎಲ್ಲ ನಿಮ್ಗೆ ಲೆಕ್ಕ ಇರ್ತದೆ. ಅದ್ರೊಳಗೆ ನಿಮ್ದು ಒಂದು 10% ಇದ್ದರೆ BBMPಲಿ 50% ಇದೆ. ಇಲ್ಲಿ ಯಾರು ನಮ್ಮ BBMP ಲೀಡರ್ಗಳು ಯಾರು ಹೆಚ್ಚಾಗಿ ಬಂದಿಲ್ಲ. ನಮ್ಮ ಲಾವಣ್ಯ ಮೇಡಮ್ ಹೆಲ್ಪ್ ಮಾಡ್ಬೇಕು ನಮಗೆ, ಯಾವುದೋ ಒಂದು ಜವಾಬ್ದಾರಿ ತಗೊಂಡೀಗ ಅಲ್ಲಿ ನಾನು ಇಂಪಾರ್ಟೆಂಟಾಗಿ ಅವ್ರಿಗೆಲ್ಲ ಜವಾಬ್ದಾರಿ ಕೊಡ್ಬೇಕಂತಿದ್ದೀನಿ. ಯಾಕಂದ್ರೆ ಅಲ್ಲಿ ಬೇಸ್ ಅಲ್ಲಿಂದನೇ ಸ್ಟಾರ್ಟ್ ಆಗೋದು. ನನ್ಗೆ ಗೊತ್ತಿರೋಂಗೆ ಫೆಬ್ರವರಿ ಒಳಗೆ, ಫೆಬ್ರವರಿ 26 ಒಳಗೆ BBMP ಚುನಾವಣೆನ ಎಲ್ಲ ಐದಕ್ಕೂ ಇದು ಮಾಡ್ಬೇಕಂತೇಳಿ ಡಿಕ್ಲೇರ್ ಆಗಿದೆ. ಸೊ ಅದ್ರ ಬಗ್ಗೆ ನಾನು ಅಲ್ಲಿ ಕೂತ್ಕೊಂಡು ಅವ್ರನ್ನೆಲ್ಲ ಒಂದು ಯಾರು ಆಕಾಂಕ್ಷಿಗಳು ಇರ್ತಾರೆ, ಯಾರಲ್ಲಿ ಇಂಪಾರ್ಟೆಂಟ್ ಲೀಡರ್ ಇದ್ದಾರೆ ಅವ್ರನ್ನ ಕೂಣಿಸ್ಕೊಂಡು ಅಲ್ಲಿ ಏನೋ ಒಂದು ಹೆಂಗೆ ಅದನ್ನ ಬಗೆಹರಿಸ್ಬೇಕಂತಂದ್ರೆ, ಇಲ್ಲಿ ನೀವುಗಳೆಲ್ಲ ನಮ್ಮ ಅದೇ ಮಂಜು ಅವ್ರಿಗೆ ಶಕ್ತಿ ತುಂಬಬೇಕು. ಅದಕ್ಕೊಂದು ಶ್ರದ್ಧೆಯಿಂದ ಒಂದು ಕೆಲಸ ಆಗಲಿ ನೋಡಿ. ನಿಮ್ಗೆ ಒಂದು ಬರೋ ಎಲೆಕ್ಷನ್ಗಳಲ್ಲಿ ಪಂಚಾಯತ್ ಎಲೆಕ್ಷನ್ ರಿಸಲ್ಟಲ್ಲಿ ಯಾವ ಥರ ಬರ್ತದಂತ ನೋಡಿ. ನಿಮಗೂ ಯಾರು ಯಾರು ಕ್ಯಾಂಡಿಡೇಟ್ ಆಗ್ತೀರಾ, ಇಬ್ಬರು ಮೂರು ಗ್ರಾಮ ಪಂಚಾಯತಿ ಇರ್ಬೋದು, ಇಲ್ಲ ZP ಇರ್ಬೋದು, ಜೊತೇಲೆಲ್ಲ ಒಂದು ಟೀಮ್ ಮಾಡಿಕೊಂಡು ಒಂದು 4-5 ಜನ ಹೋಗಿ ಮೆಲ್ಲಗೆ ಮಾಡಿಬಿಟ್ಟು, ಯಾಕಂದರೆ ಒಂದು ಮನೆಗೆ ಹೋಗ್ಬಿಟ್ಟು ನಾವು ಹೋಗಿದ್ದು ಮನೆ ಮನೆಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಬರೋದಕ್ಕೂ, ಈಗ ನೀವು ಹೋಗ್ಬಿಟ್ಟು ಅಲ್ಲಿ ಎಷ್ಟು ಜನ ಇದ್ದೀರಾ ವೋಟರ್ಸ್ ಲಿಸ್ಟಲ್ಲಿ ಇದ್ದೀರಾ ಇಲ್ಲ ಅಂತ ವೋಟರ್ಸ್ ಲಿಸ್ಟ್ ಕೊಡ್ತೀನಿ, ಹೊಸದು ಬಂದಿದೆ ಅದು ಕಾಪಿ ಕೊಡ್ತೀನಿ, ಟಿಕ್ ಮಾಡಿಕೊಂಡು ಯಾವುದಿಲ್ಲ ಅದನ್ನ ಅಲ್ಲಿ ಸೇರಿಸ್ಬೇಕು, ಅದನ್ನ ತೊಗೊಂಬಂದು ಲಿಸ್ಟ್ ಇವ್ರ ಕೈ ಕೊಡಬೇಕು. ಅದನ್ನ ನಾವು ಇವರು BLA 1 ಅವ್ರ ಜೊತೆ ನಾನು ರೆಗ್ಯುಲರ್ ಲಿಂಕ್ ಟಚಲ್ಲಿ ಇರ್ತೀನಿ. ಅದು ಯಾವುದಿಲ್ಲ ಅದು ನಾವು ಅದನ್ನ ಕರೆಕ್ಟಾಗಿ ರಿಪೋರ್ಟ್ ಕೊಡಬೇಕು. ಯಾಕಂದ್ರೆ ನಮ್ಮಲ್ಲಿ ಹೆಂಗೆ BLA 1 2 ಇದೆ, ಅವರಲ್ಲಿ 2 1 2 ಇದೆ. ನಾವು ಕೊಟ್ಟಿದ್ದೀವಿ ಮನೇಲಿ ಇವ್ರು ಇಲ್ಲ ಅಂದರೆ ಅದು ಅವ್ರಿಗೆ ಓದೋಕೆ ಚೆಕ್ ಆದರೆ ಟ್ಯಾಲಿ ಆಗಬೇಕು ಬಿಡಿ. ಅವ್ರೇನೋ ಓವರ್ಲ್ಯಾಪ್ ಮಾಡ್ಕೊಂಡು ಒಂದು 10% ಉಳಿಸ್ಕೊಳ್ಳಿ, 10ರಲ್ಲಿ ಒಂದು 9 ಸರಿ ಇಲ್ಲ ಅಂದರೆ 9ನ್ನ ತೆಗೆದುಬಿಡಿ. ನಾನು ಹೇಳ್ತಿರೋದು ಒಂದು 75,000 ಅಂದರೆ ಒಂದು 50-60 ಸಾವಿರ ತೆಗೆದ್ರೂ ಎಲ್ಲ ರಿಸಲ್ಟ್ಗಳಲ್ಲಿ ತುಂಬ ಬದಲಾವಣೆ ಬರ್ತದೆ. ಸೊ ಈ ಒಂದು ವಿಷಯಕ್ಕೆ ನನ್ನ ಇವತ್ತು ಇಲ್ಲಿ ಇದು BLA 2 ಅಂತ ಅಂದ್ಕೊಂಡು ನಾನು ಭಾವಿಸಿದ್ದೀನಿ. ದಯವಿಟ್ಟು ಇದನ್ನ ಮತ್ತೊಮ್ಮೆ ಮೂರನೇ ಸಲ ಹೇಳ್ತಾ ಇದ್ದೀನಿ, ಇದು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ಖರೆ ಎಲ್ಲ ಎಲೆಕ್ಷನ್ಗೂ ಇದು ಬೇಸು. ನಾನು ಹೇಳ್ಬೋದು ಬಿಡಪ್ಪ, ಇನ್ನು MLA ಎಲೆಕ್ಷನ್ಗೆ ಇನ್ನೂ 3 ವರ್ಷ ಇದೆ, ತಲೆ ಕೆಡಿಸಿಲ್ಲ. ನೀವುಗಳು ಗೆದ್ದರೆ ನೋಡಿ ಇಲ್ಲಿ ಹಾಕಿದ್ದಾರೆ ನಮ್ಮ ವೆಂಕಟೇಶನ್ 1 2 3 4, ಇಲ್ಲಿಂದ ಒಂದು 8, ಈ ಕಡೆ ಒಂದು ಇಲ್ಲೊಂದು 50 ಪಿಲ್ಲರ್ ಹಾಕಿರ್ಬೇಕೇನೋ ಪೂರ್ತಿ ಬಿಲ್ಡಿಂಗ್ಗೆ. ಹಾಂ, ಸೊ 50 ಜನ ಗೆದ್ದರೆ ಆಮೇಲೆ ಬಿಲ್ಡಿಂಗ್ ಹಾಕ್ಬೋದು. ಪಿಲ್ಲರ್ಗಳು ನೀವು ಗೆದ್ದು ಬನ್ನಿ. ನಮ್ಮ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ವೀಣಾ ರಮೇಶ್ ಅವರು.